ಹಾಯ್ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, Eicher five four eight tractor trailer ಸೇರಿ ಮಾರಾಟಕ್ಕೆ ಇದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಐಸರ್ ಫೈವ್ ಫೋರ್ ಏಟ್ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡೆಲ್ ಆಗಿದೆ. ಹಾಗೆ ಟ್ರ್ಯಾಕ್ಟರ್ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇದೆ ಸ್ನೇಹಿತರೆ. Power steering, oil brake, hood, bumper ಎಲ್ಲವೂ ಚೆನ್ನಾಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಜೊತೆಗೆ ಬಂದು ಸ್ನೇಹಿತರೆ, ಎರಡು ಗಾಲಿಯ ಟೇಲರ್ ಇದೆ ಸ್ನೇಹಿತರೆ. ಟೇಲರು ನ್ಯೂ ಮಾಡಲ್ ಇದೆ ಸ್ನೇಹಿತರೆ. ಟೇಲರು ಒಂದು ಎರಡು ಮೂರು ತಿಂಗಳು ಟೇಲರ್ ಇದೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರು ಮತ್ತು ಟೇಲರ್ ಸೇರಿ ಮಾರಾಟದ ಪ್ರೈಸು ಹದಿಮೂರು ಲಕ್ಷ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು ಹದಿಮೂರು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಈ Eicher five four eight tractor ಮತ್ತು ಟಿಲ್ಲರ್ ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಮೂಡಲಗಿ ತಾಲೂಕಿನ ಯಾದವಾಡ ಸ್ನೇಹಿತರೆ. ಮೂಡಲಗಿ ತಾಲೂಕಿನ ಯಾದವಾಡ ಲೊಕೇಶನ್ನಲ್ಲಿ ಈ Eicher five four eight tractor ಮತ್ತು ಟೇಲರ್ ಸೇರಿ ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ಸ್ಕ್ರೀನ್ ಕೆಳಗೆ ಕಾಣುತ್ತಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.